ನಮಸ್ಕಾರ. ಕೊಪ್ಪಳ ಲೋಕಸಭೆಯ ಚುನಾವಣೆ ಪ್ರಾರಂಭ ಆದಾಗಿನಿಂದ ಇವತ್ತು ಮೊದಲನೇ ಬಾರಿಗೆ ನಾನು ಮೀಡಿಯಾ ಮುಖಾಂತರ ಸಿನ್ನೂರು ತಾಲೂಕಿನ ಜನತೆ ಇರ್ಬೋದು ಅಥವಾ ಕೊಪ್ಪಳ ಲೋಕಸಭಾ ಎಲ್ಲ ಸಮಾಜದ ಬಾಂಧವರಲ್ಲಿ ನನ್ನ ಒಂದು ಮನವಿಯನ್ನು ಮಾಡ್ತಾಯಿದ್ದೀನಿ. ಇದನ್ನು ಇವತ್ತು ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಸಾಕಷ್ಟು ಜನ ನಾನು ಚುನಾವಣೆ ಪ್ರಚಾರಾರ್ಥವಾಗಿ ಅಥವಾ ನಾನು ಅಭ್ಯರ್ಥಿ ಪರವಾಗಿ ಎಲ್ಲ ಮೀಟಿಂಗಲ್ಲಿ ಹೋದರೂ ಕೂಡ ಇವತ್ತಿಗೂ ಕೂಡ ಒಳ್ಳೆಯ ಎಲ್ಲ ಕಡೆ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ಈ ದೇಶವನ್ನು ಉಳಿಸುವುದಕ್ಕಾಗಿ ಎಲ್ಲ ಜನರು ಕೂಡ ಮೋದಿಯವರಿಗೆ ಮತ್ತೊಮ್ಮೆ ಮತವನ್ನು ಹಾಕಿ ಪ್ರಧಾನಮಂತ್ರಿ ಮಾಡಬೇಕಂತೇಳಿ ಜನ ಮಾತಾಡ್ತಾಯಿದ್ದಾರೆ. ಅದರ ಜೊತೆಯಲ್ಲಿ ಕೂಡ ನನ್ನ ಸಿಂಧನೂರು ವಿಧಾನಸಭಾ ಕ್ಷೇತ್ರ ಮತ್ತು ಮಸ್ಕಿಯಲ್ಲಿ ಇರ್ಬೋದು ಅಥವಾ ಲಿಂಗಸೂರಲ್ಲಿ ಇರ್ಬೋದು, ನಮ್ಮ ಕೊಪ್ಪಳ ಮತ್ತು ರಾಯಚೂರು ಎರಡು ಜಿಲ್ಲೆಯಲ್ಲಿ ಕೂಡ ನಾನು ನಮ್ಮ ಸಮಾಜದ ಬಾಂಧವರಿಗೆ ಒಂದು ಮನವಿಯನ್ನು ಸಲ್ಲಿಸ್ಬೇಕಂತೇಳಿ ಇವತ್ತು ತಮ್ಮ ಮುಂದೆ ಬಂದಿದ್ದೇನೆ. ಮನವಿ ಏನಂದರೆ, ಭಾಳಷ್ಟು ಜನ ಕರಿಯಪ್ಪನವರು ಯಾರಿಗೆ ಫೋನ್ ಮಾಡ್ತಾಯಿಲ್ಲ, ನನಗೆ ಹೇಳಿಲ್ಲ, ನಿನಗೆ ಹೇಳಿಲ್ಲ ಅಂಥೇಳಿ ಮಾತಾಡ್ತಾಯಿದ್ದಾರೆ. ಇದು ಚುನಾವಣೆ ಇರೋದರಿಂದ ಈಗ ಎಲ್ಲರಿಗೆ ಫೋನ್ ಮಾಡೋಕ್ಕಾಗಲಾರ್ದಾನೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾನು ಸಮಾಜದಲ್ಲಿ ಮೊದಲನೇದಾಗಿ ನಾನು ಸಮಾಜದಲ್ಲಿ ಒಂದು ಮನವಿಯನ್ನು ಮಾಡ್ತಾಯಿದ್ದೀನಿ. ನಾನು ಯಾವತ್ತೂ ಇದ್ದರೂ ಸಮಾಜದ ಬಗ್ಗೆ ನನ್ನ ವಸ್ತುಲಿ ಒಳಗೆ ಡಿಸ್ಕಸ್ ಮಾಡ್ತೀನಿ. ಹೊರಗೆ ಬಂದ ತಕ್ಷಣ ನನಗೆಲ್ಲ ಸಮಾಜದವ್ರು ಬೇಕು. ಎಲ್ಲ ಸಮಾಜದವರಿಗೆ ಅವ್ರವ್ರ ಸಮಾಜದ ಬಗ್ಗೆ ಕಳಕಳಿ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ರಾಜಕೀಯದಲ್ಲಿ ಸಮಾಜ ಒಂದೇ ಹಿಡ್ಕೊಂಡು ಮಾತಾಡಿದ್ರೆ ನಾವು ಯಶಸ್ವಿಯಾಗಲು ಸಾಧ್ಯವಿಲ್ಲ. ಇದನ್ನು ನಮ್ಮ ಸಮಾಜದವರು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದಂತ ನನ್ನ ಅನಿಸಿಕೆ. ಅದರ ಜೊತೆಯಲ್ಲಿ ಕೂಡ ವಿರೂಪಾಕ್ಷಪ್ಪನವರು ರಾಜಕೀಯ ಮಾಡಿದಾಗಲಿಂದ 89ರಿಂದ ನಾನು ರಾಜಕೀಯಕ್ಕೆ ಬಂದಿದ್ದೀನಿ. ನಾನು ಸಾಲಗುಂದಲ್ಲಿದ್ದ ಜಿಲ್ಲಾ ಪಂಚಾಯತ್ ಸದಸ್ಯನಾದ ನಂತರ ಎಲ್ಲ ಸಮಾಜದವರು ಕೂಡ ಇವತ್ತು ಜಿಲ್ಲಾ ಅಥವಾ ರಾಜ್ಯದವರಿಗೆ ಬೆಳೆಸಿದ್ದು ಯಾರಾದರೂ ಇದ್ದರೆ ಅದು ನಮ್ಮ ಸಿನ್ನೂರು ತಾಲೂಕಿನ ಎಲ್ಲ ಸಮಾಜದವರು. ಅದ್ರ ಜೊತೆಯಲ್ಲಿ ಕೂಡ ನನ್ನ ಸಮಾಜ ಐತಿ, ಇಲ್ಲ ಅಂತಲ್ಲ. ಎಲ್ಲ ಸಮಾಜದವರು ನನಗೆ ಆಶೀರ್ವಾದ ಮಾಡಿ ಇವತ್ತು ಎರಡು ಜಿಲ್ಲಾದಲ್ಲಿ ಕರಿಯಪ್ಪ ಯಾರೆಂಬುದನ್ನು ಗುರುತಿಸುವಂಥ ಜನ ನಮ್ಮ ಎಲ್ಲ ಜನರು ಗುರುತಿಸಿದ್ದಾರೆ. ನಾನು ಕಾಂಗ್ರೆಸ್ನಲ್ಲಿದ್ದರೂ ಕೂಡ ಎಷ್ಟು ಕೆಲಸ ಮಾಡಿದ್ದೀನಿ ಅಲ್ಲಿರುವಂಥ ಜನರಿಗೆ ನನ್ನ ಸಿನ್ನೂರು ತಾಲೂಕಿನ ಜನರಿಗೆ ಗೊತ್ತಿದೆ. ಇದೇ ಕಾಂಗ್ರೆಸ್ನಲ್ಲಿ ನಾನು ಜಿಲ್ಲಾ ಪಂಚಾಯತಿ ಸಿದ್ದರಾಮಯ್ಯ ಅವರು 2013ರಲ್ಲಿ ಮುಖ್ಯಮಂತ್ರಿ ಇದ್ದಾಗ ಎರಡು ಜಿಲ್ಲಾ ಪಂಚಾಯತಿ ಟಿಕೆಟ್ ಕೇಳಿದ್ರೆ ನನಗಿದೇ ಹಂಪನಗೌಡರು ಅವಾಗ ಶಾಸಕರು ಇದ್ದರು ಅಥವಾ ಸೋತಿದ್ರು ಗೊತ್ತಿಲ್ಲ, ನನಗೆ ನೆನಪಿಲ್ಲ.
ಜಿಲ್ಲಾ ಅಧ್ಯಕ್ಷರು ನಮ್ಮ ವಸಂತ್ ಕುಮಾರ್ ಅವರಿದ್ದರು. ಅವರೆದುರಿಗೆ ರಾಜಶೇಖರ್ ಅವರು ದೇವದುರ್ಗ ಬೈ ಎಲೆಕ್ಷನ್ನಲ್ಲಿ ಸಿದ್ದರಾಮಯ್ಯವರು ಎಲ್ಪ್ಯಾಡಲ್ಲಿ ಹೇಳಿದ್ರು, ಕರಿಯಪ್ಪರಿಗೆ 2 ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡ್ರಂತ. ಅವ್ರು ಹೇಳಿದ್ರು ಕೂಡ ಮಹದೇವಪ್ಪ ಅವರು ರಾತ್ರಿ 1 ಗಂಟೆಗೆ ನನಗೆ ಈಗಿರುವಂಥ ಮಂತ್ರಿ, ಆವಾಗ PWD ಮಂತ್ರಿ ಕರೆದು ಹೇಳಿದ್ರು ಕೂಡ ನಾವೆಲ್ಲ ಅಕಾಮಿಡೇಷನ್ ಮಾಡಿದ್ವಿ, ಆಗಲ್ಲ ಅಂತೇಳಿ. ಆದರೂ ನಾನು ನಿಯತ್ತಾಗಿ ಪಕ್ಷಕ್ಕೆ ದುಡಿದೀನಿ. ಆದರೂ ಕೂಡ ಅವತ್ತಿನಲ್ಲಿ ಕೆಲವು ಜನರು ಎಲ್ಲ ಹಿರಿಯರು ಮಾತಾಡಿದ್ರು, ಕರಿಯಪ್ಪರು ಮಾಡಿಲ್ಲ, ನಾಡಗೌಡಗೆ ಮಾಡಿದ, ಹಂಪನಗೌಡರು ಸೋಲಿಸಿದ್ರು ಅಂತ. ಜನ ನಿರ್ಣಯ ಮಾಡ್ತಾರೆ, ನಾನೊಬ್ಬನಿಂದೇ ಸೋಲಿಸೋದು ಗೆಲ್ಲಿಸೋದು ನನ್ನೊಬ್ಬನಿಂದ ಆಗಲಾರ್ದ ಕೆಲಸ. ಮತ್ತು ಅದ್ರ ಜೊತೆಯಲ್ಲಿ ಕೂಡ ನಾನು ಕೆಲವು ಸಮಾಜದ ಬಂಧುಗಳಲ್ಲಿ ಮನವಿ ಮಾಡ್ತಾಯಿದ್ದೀನಿ. ತಾವೇನೀಗ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾಯಿದ್ದೀರಿ, ಎಲ್ಲೇ ಕೂತ್ಕೊಂಡು ಹೋಟೆಲ್ ಇರ್ಬೋದು, ಎಲ್ಲೇ ಕೆಲವು ಸ್ಥಳಗಳಲ್ಲಿ ನನಗಾಗಲಾರ್ದವ್ರ ಜೊತೆಗೆ ತಾವು ಏನು ಡಿಸ್ಕಸ್ ಮಾಡಿ ಮಾತಾಡ್ತೀರಿ, ದಯವಿಟ್ಟು ಅದನ್ನು ನಿಲ್ಲಿಸಿದರೆ ನಾನು ತಮ್ಮಲ್ಲಿ ಕಳಕಳಿ ಮನವಿ ಮಾಡಿ ಕೈ ಮುಗಿದು ಕೇಳ್ತೀನಿ. ಯಾಕಂದರೆ ನನ್ನ ವಿರುದ್ಧ ಎಲೆಕ್ಷನ್ ಮಾಡಿದವ್ರ ಜೊತೆ ತಾವು ಕೂತ್ಕೊಂಡು ಅವ್ರ ಜೊತೆಗೆ ಚರ್ಚೆ ಮಾಡಿ ಚಹಾ ಕುಡಿಯುವಂಥ ಕೆಲಸ ಏನು ಮಾಡ್ತಿದ್ರಿ, ಅದರಿಂದ ನನಗೆ ಎಷ್ಟು ಎಫೆಕ್ಟ್ ಆಗುತ್ತಂಬುದನ್ನು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದಂತ ನನ್ನ ವೈಯಕ್ತಿಕ ಅನಿಸಿಕೆ. ಆದರೆ ನೀವು ಹೆಂಗೆ ಯೋಚನೆ ಮಾಡ್ತಾರೋ ಅದು ನಿಮಗೆ ಬಿಟ್ಟು ವಿಷಯ. ದಯವಿಟ್ಟು ನನಗೆ BJPಗೆ ಹೋಗ್ಬೇಕಾದ್ರೆ ಎಲ್ಲರ ಜೊತೆಗೆ ನಾನು ಡಿಸ್ಕಸ್ ಮಾಡೇ ಹೋಗಿದ್ದೀನಿ, ಒಂದೆರಡು ಸಭೆಯೂ ಮಾಡಿದ್ದೀನಿ. ಆದರೆ 24 ಗಂಟೆ ಸುಮಾರು ವರ್ಷಗಳಿಂದ ನನ್ನ ಜೊತೆ ಇದ್ದು ನನಗೆ ಮೋಸ ಮಾಡಿ ಇವತ್ತು ಕಾಂಗ್ರೆಸ್ನಲ್ಲಿ ನಿಂತು ಕೆಲಸ ಮಾಡಿ ನಾನು ಸೋಲಿಸಿದ್ರು. ನಾನು ಸೋತದಕ್ಕೆ ಬೇಜಾರಾಗಂಗಿಲ್ಲ. ಆದರೆ ಅಂಥವ್ರ ಜೊತೆಗೆ ತಾವೇನು ಮಾತಾಡ್ತೀರಿ, ತಾವೇನು ಡಿಸ್ಕಸ್ ಮಾಡ್ತಾರಲ್ಲ, ಅದು ಭಾಳ ನನಗೆ ಮನಸ್ಸಿಗೆ ನೋವಾಗಿದೆ. ದಯವಿಟ್ಟು ನಮ್ಮವ್ರು ಯಾರೇ ಅಂಥವ್ರ ಜೊತೆಗೆ, ನಮ್ಮ ವಿರುದ್ಧ ಪಕ್ಷದವ್ರ ಜೊತೆಗೆ ತಾವು ಮಾತಾಡ್ತಾರಲ್ಲ, ಅದನ್ನು ನಿಲ್ಲಿಸ್ರಿ. ನಿಮಗೇನಾರ ಅವ್ರ ಜೊತೆ ಬಾಂಧವ್ಯ ಹೆಚ್ಚಿನ ಸಂಖ್ಯೆ ಇದ್ದರೆ ದಯವಿಟ್ಟು ಅವ್ರ ಮನೆಯಲ್ಲಿ ಹೋಗಿ ಮಾತಾಡುವಂಥ ಕೆಲಸ ಮಾಡಿರಿ ಅಂತೇಳಿ ನಾನು ತಿಳಿದ ಮಟ್ಟಿಗೆ ನಾನು ತಮ್ಮ ಒಂದು ಮೀಡಿಯಾ ಮುಖಾಂತರ ಸಮಾಜದ ಬಾಂಧವರಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ. ಮತ್ತು ಕೆಲವು ಜನರು ನಿನ್ನೆ ಮೊನ್ನೆಯಿಂದ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದವರು ಕೊಂತ್ನೂರು ಮಂತನಕ್ಕೆ ಸುಟ್ಕೇಸನ್ನು ಕೊಟ್ಟಿದ್ದಾರೆ, ರೊಕ್ಕ ಕೊಟ್ಟಿದ್ದಾರಂತ. ನಾವು ವಿರೂಪಾಕ್ಷಪ್ಪನವ್ರು ಇರ್ಬೋದು, ನಮ್ಮ ತಂದೆಯವರು ಇರ್ಬೋದು, ನಾವು ಯಾವ ಪರಿಸ್ಥಿತಿಯಲ್ಲಿ ಇದೀವಿ ಎಂಬುದನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ನಮ್ಮ ತಂದೆಯವರು ಏನು ಮಾಡ್ತಿದ್ರಂತ ಇಡೀ ಜಗತ್ತಿಗೆ ಗೊತ್ತಿದೆ, ವಿರೂಪಾಕ್ಷಪ್ಪನವ್ರು ಏನು ಮಾಡ್ತಿದ್ರಂತ ಇಡೀ ಜಗತ್ತಿಗೆ ಮತ್ತು ಜಿಲ್ಲೆಗಳಿಗೆ ಗೊತ್ತಿದೆ. ಆ ಥರ ದುಡ್ಡು ತಗೊಂಡು ಕೆಲಸ ಮಾಡೋದಿದ್ದರೆ ಹಂಗಾರೆ ನಾನು ಕಾಂಗ್ರೆಸ್ನಲ್ಲಿದ್ದಾಗ ಹಂಪನಗೌಡರು ನನಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ನಾಡಗೌಡರು ಹಂಪನಗೌಡರು ಸೋಲಿಸ್ಬೇಕಾದ್ರೆ ನಾಡಗೌಡರು ನನಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ. ಆ ಥರ ದುಡ್ಡು ತಗೊಂಡು ನಾನು ಕೆಲಸ ಮಾಡೋದಿದ್ದರೆ ಇವತ್ತು ಈ ಪರಿಸ್ಥಿತಿಯಲ್ಲಿ ಇರ್ತಿದ್ದಿಲ್ಲ ನಾನು. ಸ್ವಂತ ನಮ್ಮ ತಮ್ಮನವ್ರು ಇರ್ಬೋದು, ನಮ್ಮ ಫ್ಯಾಮ್ಲಿ ಇರ್ಬೋದು, ಕಷ್ಟಪಟ್ಟು ದುಡ್ದಂಥ ದುಡ್ಡನ್ನು ಖರ್ಚು ಮಾಡಿ ಇವತ್ತು 2 ಎಲೆಕ್ಷನ್ನಲ್ಲಿ ಸೋತಿದ್ದೀನಿ. ಆದರೆ ಸೋತರೂ ಕೂಡ ನನ್ನಿಂದ ಜನ ಇದ್ದಾರಂತ ನಾನು ರಾಜಕೀಯ ಮಾಡ್ತೀನಿ ಹೊರತು ಯಾರೋ ದುಡ್ಡು ಕೊಟ್ಟಾರ, ಯಾರೋ ಏಳಿಸ್ತಾರ ಅಂತೇಳಿ ನಾನು ರಾಜಕೀಯ ಮಾಡೋದನ್ನು ಬಿಡೋದಾಗೋದಿಲ್ಲ. ಯಾಕಂದ್ರೆ ನಂದು ವೃತ್ತಿನೇ ಅದೇ ಆಗಿದೆ. ನನಗೆಲ್ಲ ಈ ಬಿಸ್ನೆಸ್ ಗಿಸ್ನೆಸ್ಸು ನಮ್ಮ ಬ್ರದರ್ಸ್ ಇದ್ದಾರೆ, ನೋಡ್ತಾರೆ. ನಾವು ಇವತ್ತಿಗೂ ಯಾವನ ಥರ ದುಡ್ಡು ತಗೊಂಡಿದ್ರೆ ಅದು ಅವ್ರು ಯಾವಲ್ಲಿ ಕರೆದು ಆಣಿ ಮಾಡ್ತಾರೆ, ಅದಕ್ಕೆ ನಾನು ಸಿದ್ಧ ಇದ್ದೀನಿ. ಈ ನಮ್ಮ ಭಾಗದಲ್ಲಿರುವಂಥ ಶಕ್ತಿಪೀಠ ಅಂಬಾದೇವಿ ದೇವಸ್ಥಾನದಲ್ಲಿ ಯಾರು ದುಡ್ಡು ಕೊಟ್ಟಿದ್ದಾರಂತ ಅವ್ರು ಬಂದು ಹೇಳಿ, ನಾನು ಕೂಡ ಆ ದೇವಸ್ಥಾನದ ಒಳಗಡೆ ಬಂದು ದುಡ್ಡು ತಗೊಂಡಿಲ್ಲ ಅಂತ ಆಣಿ ಮಾಡುವಂಥ ಕೆಲಸ ಕೂಡ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಅದೇನು ಇವತ್ತೇನು ವದಂತಿಯನ್ನು ಹಬ್ಬಿಸಿದಾರಲ್ಲ ಜನ ಸಿನ್ನೂರು ತಾಲೂಕಿನಲ್ಲಿ, ಅವ್ರು ಯಾರು ಆ ವದಂತಿ ಹಬ್ಬಿಸಿದ್ದಾರೆ ಅವರು ಬರಲಿ, ಈ ಭಾಗದಲ್ಲಿರುವಂಥ ಶಕ್ತಿಪೀಠ ಅಂಬಾದೇವಿ ದೇವಸ್ಥಾನಕ್ಕೆ ಬರಲಿ, ನಾನು ಕೂಡ ಬರಲು ತಯಾರಿದ್ದೀನಿ. ಮತ್ತು ಅದ್ರ ಜೊತೆಯಲ್ಲಿ ಕೂಡ ಭಾಳಷ್ಟು ನನ್ನ ಜೊತೆ ಇರೋರು ನನ್ನ ಎಲೆಕ್ಷನ್ನಲ್ಲಿ ಏನು ಮಾಡಿದ್ರು ಅಂತ ನನಗೆ ಗೊತ್ತಿದೆ. ಆದರೂ ನಾನು ಇವತ್ತಿಗೂ ಮಾತಾಡೋಂಗಿಲ್ಲ. ಅವ್ರ ಜೊತೆ ಎದುರಿಗೆ ಬಂದರೂ ಕೂಡ ನಾನು ಮಾತಾಡೋಂಗಿಲ್ಲ. ನಮ್ಮ ಸ್ವಭಾವ ಇಷ್ಟೇ, ನಾನು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ನಾನು ನಿಯತ್ತಾಗಿರ್ತೀನಿ. ನಾನು ಒಬ್ಬನೇ ಇದ್ದರೂ ಒಬ್ಬನೇ ಹೋರಾಟ ಮಾಡ್ತೀನಿ. ಯಾಕಂದರೆ ಕೆಲವು ಜನ ಮಾತಾಡ್ತಾರೆ, ಎಲ್ಲ ಕಾಂಗ್ರೆಸ್ ಇರ್ಬೋದು, ನಮ್ಮ BJP ಪಕ್ಷದಲ್ಲಿರ್ಬೋದು, ಭಾಳಷ್ಟು ಜನ ಅವರವ್ರ ತಕ್ಕಂಗೆ ಅವ್ರು ಎಲೆಕ್ಷನ್ ಮಾಡ್ತಾರೆ. ಎಲ್ಲರೂ ಮಾಡ್ದಂಗೆ ನನ್ನಿಂದ ಮಾಡೋಕ್ಕಾಗಂಗಿಲ್ಲ. ನಾನು ನಿಯತ್ತಿನಿಂದ ರಾಜಕೀಯ ಮಾಡ್ತಾಯಿದ್ದೀನಿ. ಈ ದೇಶದಲ್ಲಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು ಕೂಡ ಅಂಥವ್ರನ್ನೇ ಸೋಲಿಸಿದಂಥ ಜನ ನಮ್ಮಲ್ಲಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದ ಧೂಳಿಗೆ ಕೂಡ ನಾನು ಸಮಾನನಲ್ಲ. ಆದರೂ ಅಷ್ಟು ನಿಯತ್ತಾಗಿ ನಾನು ರಾಜಕೀಯ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವೇನಾದರೂ ಮಾತಾಡೋದಿದ್ದರೆ ಡೈರೆಕ್ಟ್ ಕರಿಯಪ್ಪ ಅವರಿಗೆ ಮಾತಾಡ್ರಿ. ನಾನು ಎಲೆಕ್ಷನ್ನಲ್ಲಿ ನಿಂತರೆ ಭಾಳ ಜನ ಕುರುಬರು ಗುಂಡಾಗಿರಿ ಮಾಡ್ತಾರೆ, ಅವ್ರಿಗೆ ಓಟ್ ಹಾಕ್ಬಾರ್ದು ಅಂತ ಕೂಡ ಪ್ರಚಾರ ಮಾಡಿದ್ರಿ. ನಾವು ಎಷ್ಟು ಜನ ಗುಂಡಗಿರಿ ಮಾಡಿದ್ವಿ, ಎಷ್ಟು ಜನ ಈ ತಾಲೂಕಲ್ಲಿ ಜಿಲ್ಲಾದಲ್ಲಿ ಮರ್ಡರ್ ಮಾಡಿದ್ವಿ ಅಂಬೋದನ್ನು ಕೂಡ ನಮ್ಮವ್ರು ಕೇಳಬೇಕು. ಯಾಕಂದ್ರೆ ನಮ್ಮ ವಿರುದ್ಧ ಪಕ್ಷದವ್ರ ಜೊತೆಗೆ ಕೂತ್ಕೊಂಡು ಅವ್ರು 24 ಗಂಟೆ ನಮ್ಮ ಜೊತೆಗೆ ಇದ್ದು ನಮ್ಮದೇ ತಿಂದು ನನಗೆ ಬೆನ್ನಾಗ ಚೂರಿ ಹಾಕುವಂಥ ಕೆಲಸ ಈ ಸಿನ್ನೂರು ತಾಲೂಕಿನಲ್ಲಿ ಎಲ್ಲ ಮೈನಾರಿಟಿಯವರು ಕೆಟ್ಟರಂತಲ್ಲ, ನನ್ನ ಜೊತೆಗಿರೋಂಥ ಮೈನಾರಿಟಿಯರು ಅತಿ ಹೆಚ್ಚು ಮೋಸ ಮಾಡ್ಯಾರ ನನಗೆ. ಅವ್ರು ಯಾರಂತ ಬೇಕಾದ್ರೆ ಹೆಸರು ಕೂಡ ಹೇಳ್ಬೋದು ನಾನು, ಆದ್ರೆ ಆ ಸಣ್ಣತನ ಕೆಲಸ ನಾನು ಮಾಡೋಂಗಿಲ್ಲ. ಇದೇ ಇಟ್ನಾಳವ್ರು ಕೂಡ ನಮ್ಮ ಜಾತಿಯವರು ಇರ್ಬೋದು. ಈ ದೇಶದಲ್ಲಿ ಗುಲ್ಬರ್ಗ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು 41 ಸೀಟು ಇದ್ದಾವೆ. ಅದರಲ್ಲಿ ನನಗೆ ಒಂದು ಟಿಕೆಟ್ ಕೊಡೋಕೆ ಆಗಲಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಅಂದರೆ ಇದರ ಅರ್ಥ ಸಮಾಜದ ಬಗ್ಗೆ ಕಳಕಳಿ ಇದ್ದರೂ ಯಾಕೆ ಅವಾಗ ಇಷ್ಟು ಸೀಟ್ ಕೊಡ್ಬೇಕ್ರಿ ಅಂತ ಕೇಳಬೇಕಾಗಿತ್ತು. ಇದೇ ರಾಜಶೇಖರ್ ಇಟ್ನಾಳು ಅಥವಾ ರಾಘವೇಂದ್ರ ಇಟ್ನಾಳು ಅವರು ಕೂಡ ಹೇಳ್ಬೋದಾಗಿತ್ತಲ್ಲ, ಕರಿಯಪ್ಪರಿಗೆ ಒಂದು ಟಿಕೆಟ್ ಕೊಡ್ರಿ ಅಂತ. ಮಸ್ಕಿ ಭಾಗದಾಗ ಕೂಡ ನಾನು ಅಷ್ಟು ಹೋರಾಟ ಮಾಡಿ ಪ್ರತಾಪ್ ಗೌಡರು ಇದ್ದ ಕಾಂಗ್ರೆಸ್ ಪಕ್ಷದಲ್ಲಿ ಗಲಾಟೆ ಮಾಡಿ ನನ್ನ ಕೈಲಾದ ಮಟ್ಟಿಗೆ ಎಲೆಕ್ಷನ್ ಮಾಡಿದೆ. ಒಂದು ದಿವಸ ಬಸನಗೌಡರು ಬಂದು ನಾನು ಕರಿಯಪ್ಪರಿಗೆ ಟಿಕೆಟ್ ಕೊಡ್ರಿ ಅಂತ ಹೇಳಿಲ್ಲ. ಹಂಪನಗೌಡ್ರಂತೂ ಸರಿ, ನಮ್ಮ ವಿರುದ್ಧ ಇರೋರು ಅವರು ನಮಗೆ ಟಿಕೆಟ್ ಕೊಡಬೇಡ, ನಮ್ಮ ಏಳಿಗೆ ಸಹಿಸಲಾರ್ದವರು ಓಕೆ, ಅವ್ರು ಒಂದು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಅವ್ರು ಹಿರಿಯರಿದ್ದಾರೆ, ನಮ್ಮ ವಿರುದ್ಧ ಕೊಡಬಾರ್ದು ಬೆಳಿಬಾರ್ದು ಅಂತಾರೆ, ಓಕೆ. ಅದು ಯಾರು ಬೆಳೆಸೋಕೆ ಗಿಡ ಮರಗಳಲ್ಲ, ಜನರು ಬೆಳೆಸಿದ್ರೆ ನಾವು ಬೆಳಿತೀವಿ. ಅರ್ಥ ಮಾಡ್ಕೋಬೇಕು ಪಬ್ಲಿಕ್ಕು. ದಯವಿಟ್ಟು ನಾನು ಜನತೆಯಲ್ಲಿ ಮನವಿ ಇಷ್ಟೇ, ನೀವು ಏನೇ ಮಾತಾಡೋದಿದ್ರೆ ಕರಿಯಪ್ಪರಿಗೆ ನೇರವಾಗಿ ಮಾತಾಡೋದಂತ ಕಲೀರಿ. ಅಲ್ಲಿ ಇಲ್ಲಿ ಹೋಟ್ಲದಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಮಾತಾಡಿ ಇದ್ದು ಮರ್ಯಾದೆನ, ನಿಮ್ಮ ಮರ್ಯಾದೆ, ನಂದೇನು ಹೋಗಲ್ಲ. ನೀವು ಮಾತಾಡಿ ಇವತ್ತು ಒಂದು ದಿವ್ಸ ಕೇಳ್ತಾರೆ, 2 ಜನ ಕೇಳ್ತಾರೆ, ಮರ್ತು ಬಿಡ್ತಾರೆ. ಮರುವಿನ ಶಕ್ತಿ ಜನರಿಗೆ ಭಾಳ ಇದೆ. ದಯವಿಟ್ಟು ಯಾರಾದರೂ ಮಾತಾಡೋರಿದ್ದರೆ ನನಗೆ ಡೈರೆಕ್ಟ್ ಮಾತಾಡುವಂಥ ಕೆಲಸ ಆಗ್ರಿ. ಮತ್ತು ಸುಮ್ಮನೆ ನನ್ನ ಹೆಸರು ಹೇಳ್ಕೊಂಡು ಕೆಲವು ಹಳ್ಳಿಗಳಲ್ಲಿ ಕರಿಯಪ್ಪವ್ರು ಏನಿಲ್ಲ ಸೈಲೆಂಟ್ ಆಗಿದ್ದಾರೆ, ಸಮಾಜದವರೆಲ್ಲರೂ ಕಾಂಗ್ರೆಸ್ ಮಾಡ್ಬೇಕಂತೇಳಿ ಪ್ರಚಾರ ಮಾಡ್ತಾಯಿದ್ರಿ. ದಯವಿಟ್ಟು ಅದನ್ನು ನಿಲ್ಲಿಸ್ರಿ. ಆ ಥರ ಏನಾರು ಮಾಡಿದರೆ ಅದು ನಮ್ಮ ಸಮಾಜಕ್ಕನ್ನೇ. ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಹಾಲು ಕೆಟ್ಟರೆ ಕೆಡ್ಬೋದು, ಹಾಲು ಮತ್ತು ಕೆಡೋದಿಲ್ಲ ಅಂತ ಹೇಳ್ತಾರೆ. ನೀವು ನಿಯತ್ತಾಗಿ ಮಾಡೋದಿದ್ದರೆ ನಮ್ಮ ಜೊತೆಗಿರ್ರಿ, ಇಲ್ಲ ಅಂತಂದರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಜಾಯ್ನ್ ಆಗಿ ನಮ್ಮ ವಿರುದ್ಧ ನಿಂತು ಎಲೆಕ್ಷನ್ ಮಾಡಿ ನೀವು ಒಳ್ಳೆಯ ಲೀಡರ್ ಆಗಲಿ ಅಂತೇಳಿ ನಾನು ಸಮಾಜದವರಿಗೆ ಬಯಸುತ್ತೇನೆ. ಸುಮ್ಮನೆ ನಮ್ಮ ಹೆಸರು ಹೇಳ್ಕೊಂಡು ಇನ್ನೊಬ್ಬರ ಹೆಸರು ಹೇಳ್ಕೊಂಡು ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಅಂತ ಇಂಥ ಅಪಪ್ರಚಾರ ದಯವಿಟ್ಟು ನಿಲ್ಲಿಸ್ರಿ. ಇವತ್ತಿಗೂ ಕೂಡ ನಾನು ತಮ್ಮಲ್ಲಿ ನನಗೆ ಸುಮಾರು 15-20 ದಿವಸದಲ್ಲೇ ಗುರುತಿಸಿ ಟಿಕೆಟ್ ಕೊಟ್ಟಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ಯಾಕಂದರೆ ನಾನು ಯಾವುದು ಎಲೆಕ್ಷನ್ ಬೇಡ, ಆರಾಮಿರೋಣ ಅಂತೇಳಿ ಮನೆಯಲ್ಲಿದ್ದೆ ಅಂತ ನನ್ನನ್ನು ಕರೆಸಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು, ಇವತ್ತು ನಮ್ಮ ವಿಜೇಂದ್ರ ಅವರು ಇರ್ಬೋದು, ಯಡಿಯೂರಪ್ಪರು ಇರ್ಬೋದು, ಸಾಕಷ್ಟು ಜನರು ನನ್ನನ್ನು ಗುರುತಿಸಿದರು. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಾವು 20 ವರ್ಷದಿಂದ ದುಡಿದ್ರು ಕೂಡ ನಮ್ಮನ್ನು ಗುರುತಿಸುವಂಥ ಕೆಲಸ ಮಾಡಲಿಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ನಮ್ಮ ಸಮಾಜದವ್ರಿಗೊಂದು ನಾನು ಮನವಿಯನ್ನು ಮಾಡ್ತೀನಿ. ಇಡೀ ರಾಯಚೂರು ಜಿಲ್ಲಾದಲ್ಲಿ ಇವತ್ತಿಗೂ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರನ್ನ ಎಲ್ಲಿಯಾದರೂ ಕುರುಬರನ್ನು ಮಾಡಿದ್ದಾರೆ, ತಾಲೂಕಾ ಬೋರ್ಡ್ ಅಧ್ಯಕ್ಷ ಮಾಡಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ದಾರೆ, ಎಲ್ಲಿಯಾದರೂ ಒಂದು ZP ticket ಕೊಟ್ಟಿದ್ದಾರೆ? ಯೋಚನೆ ಮಾಡಿರಿ. ಬರೀ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಸಿದ್ದರಾಮಯ್ಯದನಂತಲ್ಲ. ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗ್ಯಾರ, ಸಿದ್ದರಾಮಯ್ಯ ಲೆವೆಲ್ಗೆ ನಾವು ಬೆಳೆಯೋಕ್ಕಾಗಲ್ಲ. ತಾಲೂಕಾ ಮಟ್ಟದಲ್ಲಿ ನಾವೇನಿದ್ದೀವಿ ಎಂಬುದನ್ನು ಅರ್ಥ ಮಾಡ್ಕೊ. ನಿಮ್ಮ ಶಕ್ತಿ ನಿಮಗೆ ಅರ್ಥ ಆಗುವಂತ ನಮ್ಮ ಸಮಾಜದವರಿಗೆ. ಬರೀ ಸಿದ್ದರಾಮಯ್ಯ ಅದೇನ ಕರಿಯಪ್ಪ ಅವ್ರು ಅದಾರಂತಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸಿದ್ದರಾಮಯ್ಯರು ಈ ಸಾರಿ ಮುಖ್ಯಮಂತ್ರಿ ಆಗ್ಯಾರ, 2 ಸಾರಿ ಮುಖ್ಯಮಂತ್ರಿ ಆಗ್ಯಾರ, ಕಮ್ಯುನಿಟಿ ವೈಸು ಒಪ್ಕೊಂತ ನಾನು ಇಲ್ಲಂತ. ಅವ್ರು ಒಳ್ಳೆ ನಾಯಕರು ಇಲ್ಲ ಅಂತೇಳಿ, ವೈಯಕ್ತಿಕವಾಗಿ ಅವ್ರು ಒಳ್ಳೆ ನಾಯಕರು ಇಲ್ಲ ಅಂತಲ್ಲ. ಆದರೆ ನಾವು ಯಾವ ಪಕ್ಷದಲ್ಲಿ ಇದೀವಿ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಯಾಕಂದರೆ BJPಯಲ್ಲಿ ಕೂಡ ನಮ್ಮ ಈಗಾಗಲೇ BJPಯಲ್ಲಿ ಕೂಡ ನಮ್ಮ ರಾಯಚೂರಲ್ಲಿ ಕೂಡ ವಾರದ ಶೇಖರ್ ಅವರು ಕೂಡ RDA ಚೇರ್ಮನ್ನು ಎಲ್ಲ ಮಾಡಿದ್ದಾರೆ, ಮತ್ತು ಮಂಡಲ ಅಧ್ಯಕ್ಷರುಗಳನ್ನು ಮಾಡಿದ್ದಾರೆ. ಸಾಕಷ್ಟು ಎಲ್ಲ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ BJPಯಲ್ಲಿ ಅನುಕೂಲವನ್ನು ಮಾಡಿಕೊಟ್ಟಂಥ ಪಕ್ಷ ಯಾವ್ದಾರು ಇದ್ದರೆ ಅದು ಭಾರತೀಯ ಜನ. ಇವತ್ತಿಗೂ ಕಾಂಗ್ರೆಸ್ನವ್ರು ನಮ್ಮನ್ನು ವೋಟ್ ಬ್ಯಾಂಕಾಗಿ ಮಾಡಿಕೊಂಡಿದ್ದಾರೆ. ಅದನ್ನು ಅರ್ಥ ಮಾಡಿಕೊಳ್ಳ್ರಂತ ನಾನು ಹೇಳ್ತಾ ಇದ್ದೀನಿ. ನಮ್ಮೆಲ್ಲ ಇಲ್ಲಿ ಸಿನ್ನೂರು ತಾಲೂಕಿನಲ್ಲಿ ಅಥವಾ ಮಸ್ಕಿ ಭಾಗದಲ್ಲಿರುವಂಥ ಜನರಿಗೆ ನಾನು ಮನವಿ ಇಷ್ಟೇ, ದಯವಿಟ್ಟು ಯಾರೇ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿದರೆ ಅವ್ರ ಮಾತಿಗೆ ಕಿವಿಗೊಳ್ಳಾರ್ದೇ ಈ ದೇಶದ ಉಳಿವಿಗಾಗಿ ಮತ್ತು ದೇಶದ ಏಳಿಗೆಗಾಗಿ ತಾವೇನು ಇವತ್ತಿನ ದಿವಸ ಭಾರತೀಯ ಜನತಾ ಪಾರ್ಟಿಗೆ ಅಭ್ಯರ್ಥಿ ಆದಂಥ ಡಾಕ್ಟರ್ ಬಸವರಾಜ್ ಅವರಿಗೆ ಮತ ಹಾಕಿ ಅವ್ರನ್ನ ಹೆಚ್ಚಿನ ಮತಗಳಿಂದ ಅಂತರದಿಂದ ಗೆಲ್ಲಿಸುವಂಥ ಕೆಲಸ ಆಗಲಿ. ದಯವಿಟ್ಟು ನನ್ನ ಬಗ್ಗೆ ಏನಾರು ಮಾತಾಡೋದಿದ್ರೆ ಈಗಾಗಲೇ ಹೇಳ್ದಾಗೆ ಡೈರೆಕ್ಟ್ ಮಾತಾಡ್ರಿ. ಎಲ್ಲೇ ಹೋಟೆಲ್ದಲ್ಲಿ ಕುಂತು ನಮ್ಮ ವಿರುದ್ಧ ಪಕ್ಷದವ್ರ ಜೊತೆ, ನನಗೆ ಬೆನ್ನಾಗ ಚೂರಿ ಹಾಕಿದವ್ರ ಜೊತೆ ಮಾತಾಡೋದನ್ನು ಬಿಡಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯ, ನಾನು ಭಾರತೀಯ ಜನತಾ ಪಾರ್ಟಿ ನನಗೆ ಗುರುತಿಸಿ ಟಿಕೆಟ್ ಕೊಟ್ಟ ನಂತರ ಈ ದೇಶದ ಪ್ರಧಾನಿ ನಮ್ಮ ಸಿಂಧನೂರಿಗೆ ಬಂದು ನನ್ನ ಪರವಾಗಿ ಪ್ರಚಾರ ಮಾಡಿದರು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಿದ್ದರಾಮಯ್ಯವರು ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ಕಾಂಗ್ರೆಸ್ ಪ್ರಚಾರಾರ್ಥವಾಗಿ ಬಂದಿದ್ದರು, ಚಿನ್ನೂರಿಗೆ ಕೂಡ ಬಂದಿದ್ದರು ಅವರು. ಪ್ರಧಾನಮಂತ್ರಿಯವರು ಬಂದು ಹೋದ್ಮೇಲೆ ಅವ್ರು ಏನು ಹೇಳಿದರು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನಾನಿದ್ದೀನಿ, ನನಗೆ ನೋಡಿ ಓಟ್ ಹಾಕ್ಬೇಕಂತ ಹೇಳಿದರು. ಯಾಕಂದರೆ 4 ಸಲ MLA ಆದಂಥ ಹಂಪನಗೌಡರಿಗೆ ಓಟ್ ಹಾಕಂಗಿಲ್ಲ ಜನ. ಅಂದರೆ ಸಿದ್ದರಾಮಯ್ಯ ಬಂದ ಕಾಸಿ ನಾನು ನಿಂದ ಹಂಪನಗೌಡ ಕ್ಯಾಂಡಿಡೇಟ್ ಅಲ್ಲ, ನಾನು ಕ್ಯಾಂಡಿಡೇಟ್ ಅಂತ. ಇದರ ಅರ್ಥ ಏನು? ಕುರುಬರು ಎಲ್ಲರೂ ಹಂಪನಗೌಡಗೆ ಹಾಕ್ರಂತ ಸಿದ್ದರಾಮಯ್ಯ ಹೇಳಿದರು. ಜಾತಿ ರಾಜಕಾರಣ ಸಿದ್ದರಾಮಯ್ಯ ಅವ್ರು ಮಾಡ್ತಾರಾ ಅಥವಾ ನಾನು ಮಾಡ್ತೇನೆ ಎಂಬುದನ್ನು ಜನ ಅರ್ಥ ಮಾಡಿಕೊಳ್ಬೇಕು. ಯಾಕಂದರೆ ಬಂದು ಈ ಮೊನ್ನೆ ಕೂಡ ಎಲೆಕ್ಷನ್ನಲ್ಲಿ ಬಂದು ಕೂಡ ಪ್ರಚಾರ ಮಾಡಿದ್ದಾರೆ. ಇರಲಿ, ಅವ್ರ ಪ್ರೀತಿ ವಿಶ್ವಾಸ, ಅವ್ರ ಹಿಂದೆ ಇರೋಂಥ ಬೈರತಿ ಸುರೇಶ್ ಇರ್ಬೋದು, ರಾಘವೇಂದ್ರ ವಿಟ್ನಾಳ ಫ್ಯಾಮ್ಲಿ ಇರ್ಬೋದು. ಈಗ ಸುರೇಶ್ ಅವರು ಕೂಡ ನಮ್ಮ ತಾಲೂಕಲ್ಲಿ ಎಲ್ಲ ಅಡ್ಡಾಡಿ ಎಲ್ಲ ಜನರಿಗೆ, ಸಮಾಜದವ್ರಿಗೆ ಭೇಟಿಯಾಗಿದೆ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಯಾರ್ಯಾರು ನಮ್ಮ ಸಮಾಜದವ್ರು ಯಾರಾದ್ರೂ ಅಂತ ಅವ್ರಿಗೆ ಗೊತ್ತಿಲ್ಲ. ನಮ್ಮಂಥ ಲೀಡರ್ಸೇ ಹೋಗಿ ಭೇಟಿ ಮಾಡಿಸ್ಬೇಕು ಅವ್ರಿಗೆ. ಅಂದರೆ ಬೆಂಗಳೂರು ಜನ ಹೇಗಿದ್ದಾರೆ ಅಂದರೆ, ಕುರುಬರು ಇಲ್ಲಿ ಬಂದು ಲೋಕಲ್ಲಿರುವಂಥವ್ರು ನಮ್ಮನ್ನು ಕರ್ಕೊಂಡು ಅಡ್ಡಾಡಿ ನಮ್ಮ ಹೆಗಲ ಮೇಲೆ ಬಂದೂಕಿಟ್ಟು ಅವ್ರು ಲೀಡರ್ಶಿಪ್ ಮಾಡ್ತಾರೆ. ರಾಜ್ಯ ಅಧ್ಯಕ್ಷರು, ರಾಜ್ಯ ಕುರುಬರ ಸಂಘ ಏನಿದೆ ಇಲ್ಲಿ ಯಾರು ಗೊತ್ತಿದ್ದಾರೆ ಅವ್ರಿಗೆ? ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಮಂದಿನ ಅವ್ರು ಗುರುತಿಸ್ಯಾರ? ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಬೀದರಿಂದ ಹಿಡಿದು ಬಳ್ಳಾರಿವರೆಗೂ 41 ಸೀಟ್ ಇದ್ದಾವೆ. ಎಷ್ಟು ಜನರಿಗೆ ಕುರುಬರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನರಿಗೆ ನಿಗಮ ಮಂಡಳಿ ಮಾಡಿದ್ದಾರೆ? ಬರೀ ಸಮಾಜದವ್ರಿನ ಥರ ಸಮಾಜದವ್ರಿಗೆ ಓಟ್ ಹಾಕ್ಬೇಕಂದ್ರೆ, ಒಂದೇ ಸಮಾಜ ಓಟ್ ಹಾಕಿದ್ರೆ ನಾವು ಯಾವತ್ತೂ ರಾಜಕೀಯದಲ್ಲಿ ಯಶಸ್ವಿಯಾಗೋದಿಲ್ಲ. ಅದಕ್ಕೆ ನಾನು ಸಣ್ಣವನಿರ್ಬೋದು, ಸಮಾಜದ ಹಿರಿಯ ಮುಖಂಡರಲ್ಲಿ ನಾನು ಕೈ ಮುಗಿದು ಮತ್ತೊಮ್ಮೆ ಮನವಿ ಮಾಡ್ತೀನಿ. ದಯವಿಟ್ಟು ನೀವು ಏನಾರ ಹೇಳೋದಿದ್ದರೆ ಡೈರೆಕ್ಟ್ ಕರಿಯಪ್ಪನವ್ರಿಗೆ ಹೇಳ್ರಿ. ಇಲ್ಲ ನಿಮ್ಗೆ ಯಾವ ಯಾವ ಪಕ್ಷಕ್ಕೆ ಮಾಡ್ಬೇಕಂತ ಮನಸ್ಸಿದೆ ಅಲ್ಲ, ದಯವಿಟ್ಟು ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ನೀವು ಮಾಡ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನನ್ನ ರಾಜಕೀಯ ನನಗೆ ಮಾಡೋಕೆ ಬಿಡ್ರಿ. ನೀವು ಎಲ್ಲೇ ಹೋಟೆಲ್ದಲ್ಲಿ ಕುಂತು, ಕೋರ್ಟಲ್ಲಿ ಕುಂತು, ಕೆಲವು ಜಾಗಗಳಲ್ಲಿ ಕುಂತು ನನ್ನ ಬಗ್ಗೆ ಅಪಪ್ರಚಾರ ಮಾಡೋದು, ನಮ್ಮ ಫ್ಯಾಮ್ಲಿ ಬಗ್ಗೆ ಅಪಪ್ರಚಾರ ಮಾಡೋದನ್ನು ಮಾತ್ರ ದಯವಿಟ್ಟು ನಿಲ್ಲಿಸಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಇದೇ ಥರ ಮಾಡ್ಕೊಂತ ಹೋದರೆ ಮುಂದಿನ ಪರಿಸ್ಥಿತಿ ಭಾಳ ಗಂಭೀರ ಇರುತ್ತೆ. ದಯವಿಟ್ಟು ನಾನು ಎಲ್ಲ ಸಮಾಜದವ್ರಿಗೆ ನಮ್ಮ ಬಗ್ಗೆ ಮಾತಾಡೋದನ್ನು ನಿಲ್ಲಿಸಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಆದರೆ ಈಗೇನು ಹೇಳಿದ ಹಾಗೆ ಯಾರು ದುಡ್ಡು ಕೊಟ್ಟರಂತ ಏನು ಈಗ ಪ್ರಚಾರ ಮಾಡ್ತಿದ್ರಿ, ದಯವಿಟ್ಟು ನಾನು ಹೇಳ್ದಾಗೆ ಅಂಬಾ ಮಠಕ್ಕೆ ಬರ್ರಿ, ಅಲ್ಲಿ ಆಣಿ ಮಾಡುವಂಥ ಕೆಲಸ ಆಗಲಿ. ಮತ್ತು ದುಡ್ಡು ಕೊಟ್ಟವ್ರು ಯಾರು, ಕೊಡಿಸಿದವ್ರು ಯಾರು, ಇವರೆಲ್ಲರೂ ಬಂದರೆ ಒಳ್ಳೆಯದು. ಅದಕ್ಕೆ ದಯವಿಟ್ಟು ಮತ್ತು ನಮ್ಮದು ಗುಂಡಾಗಿರಿ ಸಂಸ್ಕೃತಿ ಅಲ್ಲ ಅಂತ ನಾನು ಈಗಲೇ ಹೇಳಿದ್ದೀನಿ.
ಯಾರ್ಯಾರಿಗೆ ಇಷ್ಟ ಬಂದಂಗೆ ನಮ್ಮನ್ನು ಉಪಯೋಗ ಮಾಡಿಕೊಂಡು ನಮ್ಮ ಹೆಗಲ ಮೇಲೆ ಬಂದೂಕಿಟ್ಟು ಹೊಡೆಯುವಂಥ ಕೆಲಸ ದಯವಿಟ್ಟು ಮಾಡಬೇಡ್ರಿ. ಯಾಕಂದರೆ ಎಲ್ಲ ಜನರು ಸುಧಾರಿಸಿದ್ದಾರೆ. ನಮ್ಮ ಸಮಾಜದಲ್ಲಿ, ಎಲ್ಲ ಸಮಾಜದಲ್ಲಿ ಎಲ್ಲ ಯುವಕರು ಸುಧಾರಿಸಿದ್ದಾರೆ. ಈಗ ಎಲ್ಲ ಸೋಷಿಯಲ್ ಮೀಡಿಯಾ ಫಾಸ್ಟ್ ಇದೆ. ಸೋಷಿಯಲ್ ಮೀಡಿಯಾ ಮುಖಾಂತರ ಕರಿಯಪ್ಪನವ್ರ ಜೊತೆಗೆ ಕರಿಯಪ್ಪನವ್ರು ಹೆಂಗಿದ್ದಾರೆ ಅಂತ ಅವ್ರ ಪಕ್ಕದಲ್ಲಿ ಇದ್ದು ಜೀವನ ಮಾಡಿದ್ರೆ ಗೊತ್ತಾಗತ್ತೆ. ಬರೇ ಎಲ್ಲೇ ಕುಂತ್ಕೊಂಡು ಗಾಳಿಯಲ್ಲಿ ಗುಂಡು ಹೊಡೆಯುವಂಥ ಕೆಲಸ ಕೆಲವು ಸಮಾಜದ ಮುಖಂಡರು ಮಾಡ್ತಾಯಿದ್ದೀರಿ. ದಯವಿಟ್ಟು ನಾನು ಕೈ ಮುಗಿದು ಮನವಿ ಮಾಡ್ತೀನಿ, ಇಂಥ ಅಪಪ್ರಚಾರ ಮಾಡೋದನ್ನು ನಿಲ್ಲಿಸ್ರಿ. ಇಲ್ಲ ನಿಮಗೆ ಕಾಂಗ್ರೆಸ್ಗೆ ಮಾಡೋ ಇಚ್ಛೆ ಇದ್ದರೆ ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷ ಜಾಯಿನ್ ಆಗಿರಿ. ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗಿ ನನ್ನ ವಿರುದ್ಧ ನಿಂತ, ನನ್ನ ವಿರುದ್ಧ ಅಂತಲ್ಲ, ಭಾರತೀಯ ಜನತಾ ಪಾರ್ಟಿ ವಿರುದ್ಧ ನಿಂತು ಎಲೆಕ್ಷನ್ ಮಾಡಿದ್ರೆ ನಿಮಗೂ ಒಳ್ಳೆಯದು, ನನಗೂ ಒಳ್ಳೆಯದಂತ ನನ್ನ ಮನವಿ. ಅದಕ್ಕೆ ಇವತ್ತಿನ ದಿವಸ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ದಯವಿಟ್ಟು ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ತಪ್ಪು ಮಾತಾಡಿದರೆ ನಮ್ಮ ಸಿನ್ನೂರು ತಾಲೂಕಿನ ಜನತೆ ಇರ್ಬೋದು ಅಥವಾ ಕೊಪ್ಪಳ ಜಿಲ್ಲಾ ಮತ್ತು ರಾಯಚೂರು ಜಿಲ್ಲೆಯ ಎಲ್ಲ ಸಮಾಜದ ಬಾಂಧವರು, ನಾನೇನಾದರೂ ಇದರಲ್ಲಿ ಹೆಚ್ಚು ಕಮ್ಮಿ ಮಾತಾಡಿದರೆ ಕ್ಷಮೆ ಇರಲಿ ಅಂತ. ಈಗಾಗಲೇ ಇಷ್ಟೊಂದು ನಾನು ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿದರೆ ಜನತೆ ಕ್ಷಮೆ ಇರಲಿ ಅಂತ ಕೇಳುತ್ತಾ, ಅದ್ರ ಜೊತೆಯಲ್ಲಿ ಕೂಡ ಇವತ್ತಿನ ದಿವಸ ಈ ಭಾರತ ದೇಶದ ಅಳಿವು ಉಳಿವಿನ ಪ್ರಶ್ನೆ, ಈ ದೇಶದ ಪ್ರಧಾನಿ ಈಗೇನು ವಿಶ್ವಗುರು ಎಂದು ಕರೆಯಲ್ಪಡುವಂಥ ನಮ್ಮ ಪ್ರಧಾನಮಂತ್ರಿ ಮೋದಿಯವರನ್ನು ಮತ್ತೊಮ್ಮೆ ಮೂರನೇ ಬಾರಿಗೆ ಮೋದಿಯವರನ್ನು ಪ್ರಧಾನಿಯಾಗಿ ಮಾಡಲು ಈ ನಮ್ಮ ಕೊಪ್ಪಳ ಲೋಕಸಭಾ ಮತ್ತು ರಾಯಚೂರು ಲೋಕಸಭೆಯ ಅಭ್ಯರ್ಥಿಗಳಾದಂಥ ಇಬ್ಬರಿಗೂ ಕೂಡ ಕಮಲದ ಚಿಹ್ನೆ 7ನೇ ತಾರೀಕೊಂದು ನಡೆಯುವಂಥ ಮತದಾನದಲ್ಲಿ ಅವತ್ತು ಬೆಳಗ್ಗಿನಿಂದ ಸಂಜೆವರೆಗೂ ಮತದಾನ ದಿನಾಂಕ ಇರ್ತದೆ. ದಯವಿಟ್ಟು ನಾನು ಎಲ್ಲ ಮತ ಬಾಂಧವರಲ್ಲಿ ಕೈ ಮುಗಿದು ಕೇಳ್ತೇನೆ, ಅವತ್ತಿನ ದಿವಸ ಎಲ್ಲರೂ ಯಾರು ಮತವನ್ನು ಎಲ್ಲರೂ ಬಂದು ಬೂತಿಗೆ ಬಂದು ಮತವನ್ನು ಹಾಕುವಂಥ ಕೆಲಸ ಮಾಡಿರಿ. ಅದು ಕಮಲದ ಗುರುತಿಗೆ ಮತವನ್ನು ಹಾಕ್ರಿ ಅಂತೇಳಿ ನಾನು ಕೇಳ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಕೂಡ ಇನ್ನೊಂದು ನಮ್ಮ ಸಿನ್ನೂರು ಕೊಪ್ಪಳ ಲೋಕಸಭಾ ಕ್ಷೇತ್ರದ 2 ಬಾಕ್ಸನ್ನು ಇಟ್ಟಿರ್ತಾರೆ. ದಯವಿಟ್ಟು ನಮ್ಮ ಅಭ್ಯರ್ಥಿಯ ಕ್ರಮಾಂಕ ಸಂಖ್ಯೆ 1, ಅಂದರೆ ಫಸ್ಟ್ ಬಾಕ್ಸ್ ಏನಿರ್ತೈತೆ ಅದರಲ್ಲಿ ನಂಬರ್ 1 ಇರ್ತದೆ. 2 ಬಾಕ್ಸ್ ಇದೆ, 20 ಅಭ್ಯರ್ಥಿ ಇದ್ದಾರೆ, ಅದಕ್ಕೆ 2 ಬಾಕ್ಸ್ಗಳನ್ನು ಬೂತಲ್ಲಿ ಇಟ್ಟಿರ್ತಾರೆ. ದಯವಿಟ್ಟು ನಮ್ಮೆಲ್ಲ ಮತದಾರರಿಗೆ ಮತ್ತು ನಮ್ಮ ಕಾರ್ಯಕರ್ತರು, ಪೋಲಿಂಗ್ ಏಜೆಂಟರು ಇರ್ಬೋದು ಅಥವಾ ನಮ್ಮ ಊರಲ್ಲಿ ಕಾರ್ಯಕರ್ತರು ಇರುವವರು ಕೂಡ ದಯವಿಟ್ಟು ಅವರಿಗೆ ಜನರಿಗೆ ಯಾವ ಥರ ಓಟ್ ಹಾಕುವುದನ್ನು ಕಲಿಸುವಂಥ ಕೆಲಸ ಮತ್ತು ತಿಳಿಸುವಂಥ ಕೆಲಸ ಆಗಲಿ. ದಯವಿಟ್ಟು ಈ ದೇಶದ ಉಳಿವಿಗಾಗಿ ನಾವು ನೀವು ಎಲ್ಲರೂ ಸೇರಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವಂಥ ಕೆಲಸ ಮಾಡೋಣ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ.